ಗೋಣಿಕೊಪ್ಪಲಿನ ಅಮ್ಮ ಕೊಡವ ಸಮಾಜದ ಸಭಾಂಗಣಕ್ಕೆ 2 ಕೋಟಿ ರೂಪಾಯಿಗಳ ಅನುದಾನದಲ್ಲಿ ನೂತನವಾಗಿ ನಿರ್ಮಿಸಲು ಉದ್ದೇಶಿಸಿರುವ ತಡೆಗೋಡೆ ಕಾಮಗಾರಿಗೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಎ.ಎಸ್. ಪೊನ್ನಣ್ಣ ಅವರು ಭೂಮಿ ಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಶಾಸಕರು, ಮಳೆಗಾಲದಲ್ಲಿ ಕೂಡ ಈ ಕಟ್ಟಡವನ್ನು ಬಳಸಲು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಯೋಜನೆಯನ್ನು ರೂಪಿಸಿ 120 ಮೀಟರ್ ತಡೆಗೋಡೆ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಲಾಗಿದ್ದು, ಆದಷ್ಟು ಶೀಘ್ರ ಕಾಮಗಾರಿ ಪೂರ್ಣಗೊಂಡು ಈ ಕಟ್ಟಡವನ್ನು ಎಲ್ಲ ಸಮಯದಲ್ಲೂ ಬಳಸುವಂತಾಗಲಿ ಎಂದರು. ಸಮಾಜದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ 20 ಲಕ್ಷ ರೂಪಾಯಿಗಳ ಹೆಚ್ಚುವರಿ ಅನುದಾನ ನೀಡುವುದಾಗಿ ಭರವಸೆ ನೀಡಿದರು.
ಅಪಮೃತ್ಯು, ಧ್ರುವಮೃತ್ಯು, ಕಾಲಮೃತ್ಯು, ಘೋರಮೃತ್ಯು, ಕ್ಷುದ್ರಮೃತ್ಯು, ಪೈಶಾಚ ಮೃತ್ಯು, ವ್ಯಾಲ ಮೃತ್ಯು, ಉಗ್ರಮೃತ್ಯು, ಮಸ್ತ ಮೃತ್ಯುಪೀಡಾ ಪರಿಹಾರಾರ್ಥಂ ಆಧ್ಯಾತ್ಮಿಕ ಆದಿದೈವಿಕಾರಿ ಭೌತಿಕೇರಿ ತಾಪತ್ರ ನಿವಾರಣಾರ್ಥಂ ಉತ್ತರೋತ್ತರಾಭಿವೃದ್ಧರ್ಥಂ ಮನಸ್ಸಂಕಲ್ಪಸಿದ್ಧರ್ಥಂ ಕುಲದೇವತಾ.
ನಮಸ್ಕಾರ. ಭಾಳ ಸಂತೋಷದ ಒಂದು ದಿನ. ಹಲವಾರು ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಈಗ ವಿರಾಜಪೇಟೆ ಕ್ಷೇತ್ರದಲ್ಲಿ, ಕೊಡಗಿನಲ್ಲಿ ಅನುಷ್ಠಾನಕ್ಕೆ ಬರ್ತಾ ಇರೋದನ್ನು ತಾವೆಲ್ಲ ಕೂಡ ಗಮನಿಸಿದ್ದೀರಿ. ಇವತ್ತು ಅಮ್ಮ ಕೊಡವ ಸಮಾಜ ಬಹಳ ಸಣ್ಣ ಸಂಖ್ಯೆಯಲ್ಲಿ ತಮ್ಮದೇ ಆದಂಥ ವಿಶಿಷ್ಟ ಸಂಸ್ಕೃತಿ, ಆಚಾರ ವಿಚಾರ ಎಲ್ಲನೂ ಒಂದು ಇಲ್ಲಿಯ ಬದುಕನ್ನು ಕಟ್ಕೊಂಡಿರುವಂಥ ಒಂದು ಸಮಾಜ. ಅವರಿಗೆ ಇಲ್ಲಿ ಭಾಳ ಶ್ರಮಪಟ್ಟು ಈ ಒಂದು ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಆದರೆ ಈ ನೀರಿನ ಸಮಸ್ಯೆ, ಅಲ್ಲಿ ಮಳೆ ಬಂದಾಗ ಮೂರು ಮೂರು ಸತಿ ಪ್ರವಾಹ ಆಗಿ ಇಲ್ಲಿ ಅದನ್ನು ಬಳಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾನು ಕಳೆದ 2-3 ಬಾರಿ ಕಾರ್ಯಕ್ರಮಕ್ಕೆ ಬಂದಾಗ ಅವರ ಒತ್ತಾಯ ಇಲ್ಲಿ ಒಂದು ತಡೆಗೋಡೆ ನಿರ್ಮಾಣ ಆಗಬೇಕು ಅಂತ. ಅದರಂತೆ ಈಗ 120 ಮೀಟರ್ ಉದ್ದದ ತಡೆಗೋಡೆಯನ್ನು ನಿರ್ಮಾಣ ಮಾಡಿ ಮಳೆಗಾಲದಲ್ಲೂ ಕೂಡ ಈ ಜಾಗವನ್ನು ಬಳಸುವಂಥ ರೀತಿಯಲ್ಲಿ ಆಗಬೇಕು ಅಂತ ಹೇಳುವ ಕಾರ್ಯಕ್ರಮ 2 ಕೋಟಿ ರೂಪಾಯಿಯಷ್ಟು ವೆಚ್ಚದಲ್ಲಿ ಇಲ್ಲಿ ಒಂದು ಯೋಜನೆಯನ್ನು ರೂಪಿಸಿ ಇವತ್ತು ನಾವು ಕಾರ್ಯರೂಪಕ್ಕೆ ತರಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಅದರಿಂದ ಎಲ್ಲರೂ ಸೇರಿ ಪೂಜೆಯನ್ನು ನಡೆಸಿ ದೇವರ ಅನುಗ್ರಹವನ್ನು ಕೂಡ ಪಡೆದು ಅತಿ ಶೀಘ್ರವಾಗಿ ಗುಣಮಟ್ಟವಾಗಿ ಪೂರ್ಣಗೊಳ್ಳಲಿ ಅಂತ ನಾವೆಲ್ಲ ಪ್ರಾರ್ಥಿಸ್ತೇವೆ. ಆ ಕೆಲಸ ಆಗಲಿ. ಈ ತಡೆಗೋಡೆಯ ಮೂಲಕ ಅಮ್ಮ ಕೊಡವ ಸಮಾಜಕ್ಕೆ ಈ ಕಟ್ಟಡದ ಬಳಕೆ ಮತ್ತು ಈ ಜಾಗದ ಬಳಕೆ ಒಳ್ಳೆಯ ಗೋಣಿಕೊಪ್ಪಲಲ್ಲಿ ಒಳ್ಳೆಯ ಜಾಗದಲ್ಲಿದೆ ಅವರಿಗೆ ಸ್ಥಳ, ಅದನ್ನು ಬಳಸುವಂತ ಆಗಲಿ ಅಂತ ನಾನು ಕೂಡ ಆಶಯಿಸ್ತೇನೆ. ಅಭಿವೃದ್ಧಿಗೆ ಅಂತ ಹೇಳಿ ಸರ್ಕಾರದಿಂದ ವಿಶೇಷವಾಗಿ ಒಂದು 20 ಲಕ್ಷ ರೂಪಾಯಿಯ ಅನುದಾನವನ್ನು ಕೂಡ ಕೊಡಲಾಗಿದೆ. ಅದು ಶೀಘ್ರವಾಗಿ ಅವರಿಗೆ ತಲುಪ್ತದೆ. ಹಾಗೆ ಸಣ್ಣ ಸಮಾಜಗಳು, ಸಣ್ಣ ಸಮುದಾಯಗಳು ಹಲವಾರು ಸೇರಿ ಈ ಒಂದು ವಿಶೇಷವಾದಂಥ ಕೊಡಗು ನಾಡನ್ನು ಕಟ್ಟಿ ಇವತ್ತು ಜಗತ್ತು ಪ್ರಸಿದ್ಧಿಯನ್ನು ಕೊಡಲಿಕ್ಕೆ ಸಾಧ್ಯ ಆಗಿದೆ. ಅದರಿಂದ ಅವರೆಲ್ಲರ ಆಚಾರ ವಿಚಾರಗಳನ್ನು, ಸಂಸ್ಕೃತಿಯನ್ನು, ಆಹಾರ ಪದ್ಧತಿಯನ್ನು, ಅವರ ಎಲ್ಲ ವಿಚಾರಗಳನ್ನು ರಕ್ಷಿಸಲಿಕ್ಕೆ ಸರ್ಕಾರ ಬದ್ಧವಾಗಿದೆ.
ಅಮ್ಮ ಕೊಡವ ವಿದ್ಯಾಭಿವೃದ್ಧಿ ಸಂಘದ ಅಧ್ಯಕ್ಷ ನಾಳಿಯಮಂಡ ಉಮೇಶ್ ಅವರು ಮಾತನಾಡಿ, ಈ ಹಿಂದೆ ಅಮ್ಮ ಕೊಡವ ಸಮಾಜದ ಪ್ರಮುಖರು ಶಾಸಕರನ್ನ ಭೇಟಿಯಾಗಿ ಸಮಾಜದ ಸಭಾಂಗಣಕ್ಕೆ ತಡೆಗೋಡೆಯನ್ನು ನಿರ್ಮಿಸಿಕೊಡುವಂತೆ ಮನವಿಯನ್ನ ಸಲ್ಲಿಸಿದ್ರು. ಆ ಸಂದರ್ಭ ನಮ್ಮ ಮನವಿಗೆ ಸ್ಪಂದಿಸಿದ್ದ ಶಾಸಕರು ಶೀಘ್ರದಲ್ಲೇ ತಡೆಗೋಡೆಗೆ ಅನುದಾನ ಒದಗಿಸುವುದಾಗಿ ಭರವಸೆ ನೀಡಿದರು. ಅದರಂತೆ ಇಂದು ಕಾರ್ಯಯೋಜನೆಯನ್ನು ರೂಪಿಸಿದ್ದು ಶಾಸಕರಿಗೆ ಧನ್ಯವಾದ ಸಲ್ಲಿಸಿದರು.
ಸನ್ಮಾನ್ಯರೇ, ಇವತ್ತು ನಾವಿಲ್ಲಿ ಈ ಗೋಣಿಕೊಪ್ಪಲು ಅಖಿಲ ಅಮ್ಮ ಕೊಡವ ಸಮಾಜದ ಈ ಒಂದು ಸ್ಥಳದಲ್ಲಿ ನಿಂತಿದ್ದೀವಿ. ವಿಶೇಷವಾಗಿ ಇಲ್ಲಿ ಬಹಳಷ್ಟು ಕಾಮಗಾರಿಗಳು ಆಗಬೇಕಾಗಿತ್ತು. ಅದರಲ್ಲಿ ತ್ವರಿತಗತಿಯಲ್ಲಿ ಇವತ್ತು ಏನು ಒಂದು ತಡೆಗೋಡೆ ಅಂತಿದೆ, ಆ ತಡೆಗೋಡೆಗೆ ಒಂದು ಕೃಪೆಯನ್ನು ತೋರಿ ಈ ಒಂದು ಕಾರ್ಯಕ್ರಮ ಚಾಲನೆಯನ್ನು ಕೊಟ್ಟಂತ ನಮ್ಮ ನೆಚ್ಚಿನ ಶಾಸಕರು ಇಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಅಂತೆಯೇ ನಮ್ಮ ಸಮಾಜದ ಮುಖಂಡರುಗಳು ಕೂಡ ಇಲ್ಲಿದ್ದಾರೆ. ಅವರಿಗೆ ಕೂಡ ಸಮಾಜದ ಅಧ್ಯಕ್ಷರಂತ ಶ್ರೀಮಾನ್ ಪೃಥ್ವಿ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಂತ ಶ್ರೀಮಾನ್ ನವೀನ್ ರವರಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಿರಿಯರಾಗಿ ನಮ್ಮ ಜನಾಂಗದ ಉತ್ತಮನೆ ರಾಧಾರವರಿದ್ದಾರೆ. ವಿಶೇಷವಾಗಿ ಇಲ್ಲಿ ಬಹಳಷ್ಟು ಕಾಮಗಾರಿಗಳು ಆಗಬೇಕಾಗಿತ್ತು. ಅದರಲ್ಲಿ ತ್ವರಿತಗತಿಯಲ್ಲಿ ಇವತ್ತು ಏನು ಒಂದು ತಡೆಗೋಡೆ ಅಂತಿದೆ, ಆ ತಡೆಗೋಡೆಗೆ ಒಂದು ಕೃಪೆಯನ್ನು ತೋರಿ ಈ ಒಂದು ಕಾರ್ಯಕ್ರಮ ಚಾಲನೆಯನ್ನು ಕೊಟ್ಟಂತ ನಮ್ಮ ನೆಚ್ಚಿನ ಶಾಸಕರು ಇಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಅಂತೆಯೇ ನಮ್ಮ ಸಮಾಜದ ಮುಖಂಡರುಗಳು ಕೂಡ ಇಲ್ಲಿದ್ದಾರೆ. ಅವರಿಗೆ ಕೂಡ ಸಮಾಜದ ಅಧ್ಯಕ್ಷರಂತ ಶ್ರೀಮಾನ್ ಪೃಥ್ವಿ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಂತ ಶ್ರೀಮಾನ್ ನವೀನ್ ರವರಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಿರಿಯರಾಗಿ ನಮ್ಮ ಜನಾಂಗದ ಉತ್ತಮನೆ ರಾಧಾರವರಿದ್ದಾರೆ. ಅವರ ವಿಚಾರ ತುಂಬಷ್ಟು ವರ್ಣಿಸಬೇಕಾಗುತ್ತೆ. ತದನಂತರದಲ್ಲಿ ಅವರಿಗೆ ಕೂಡ ವಿಶೇಷವಾದ ಸ್ವಾಗತವನ್ನು ಕೋರುತ್ತಾ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಮಿತ್ರರಿಗೂ, ನಾಗರಿಕರಿಗೂ ಹಾಗೂ ಮಾಧ್ಯಮದವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ ಒಂದೆರಡು ಅನಿಸಿಕೆಗಳನ್ನು ಇಲ್ಲಿ ವ್ಯಕ್ತಪಡಿಸಬೇಕಾಗುತ್ತೆ. ಬಹುಶಃ 2003-4ರ ಸಂದರ್ಭದಲ್ಲಿ ಅಖಿಲ ಅಮ್ಮ ಕೊಡವ ಸಮಾಜಕ್ಕೆ ಈ ನಮ್ಮ ಈ ಭಾಗದಲ್ಲಿ ಯಾವುದೇ ಒಂದು ಸ್ಥಳಾವಕಾಶ ಇರಲಿಲ್ಲ. ಅಂದಿನ ಹಿರಿಯರು ಶ್ರಮಪಟ್ಟು ಒಂದು ಈ ಸ್ಥಳವನ್ನು ಒಂದು ಮೇಳ ಮಾಡುವುದರ ಮೂಲಕ ನಾವು ಕೆಲವರು ಹಿರಿಯರನ್ನು ನೆನೆಸ್ಕೊಳ್ಬೇಕಾಗುತ್ತೆ. ಕೆಲವರು ಮೃತಪಟ್ಟಿದ್ದಾರೆ, ಕೆಲವರು ಜೀವಂತವಾಗಿದ್ದಾರೆ. ಅವತ್ತು ನಮ್ಮ ಆಂಟಿಯವರ ಏನು ಯಜಮಾನರಿದ್ದರು, ಅವರು ಕಾರ್ಯದರ್ಶಿಯಾಗಿ ಕೂಡ ಸೇವೆಯನ್ನು ಮಾಡಿದ್ದಾರೆ. ಅಂಥ ಒಂದು ಸಂದರ್ಭದಲ್ಲಿ ಹಣಕಾಸು ಇರಲಿಲ್ಲ. ಎಲ್ಲ ಕೈಯಿಂದ 55,000 ನಾಲ್ಕೈದು ಜನ ಹಾಕಿ ಈ ಒಂದು ಜಾಗವನ್ನು ನಾವು ಖರೀದಿ ಮಾಡಿ ತದನಂತರದಲ್ಲಿ ಒಂದು ಕಟ್ಟಡವನ್ನು ಮಾಡಲಿಕ್ಕೆ ಹೊರಟಾಗ ಹಲವಾರು ಮುಖಂಡರು ದಾನವನ್ನು ಕೂಡ ನೀಡಿದ್ದಾರೆ. ವಿಶೇಷವಾಗಿ ನಮಗೆ MLC Veena ಅಚ್ಚಯ್ಯನವರು ಒಂದು 5 ಲಕ್ಷ ಅನುದಾನವನ್ನು ಕೊಟ್ಟರು, ಅರುಣ್ ಮಚ್ಚಯ್ಯನವರು ಕೊಟ್ಟರು. ಇವತ್ತು ವಿಶೇಷವಾಗಿ ಹೇಳ್ಕೊಳ್ಳಿಕ್ಕೆ ಅಸಾಧ್ಯ ಹಾಗೂ ತುಂಬ ಹೃದಯದಿಂದ ಹೇಳಬೇಕಾಗುತ್ತೆ, ನಮ್ಮ ಶ್ರೀಮಾನ್ ಪೊನ್ನಣ್ಣನವರು ನಮಗೊಂದು ಭರವಸೆಯನ್ನು ಕೊಟ್ಟಿದ್ದರು ಚುನಾವಣೆ ಸಂದರ್ಭದಲ್ಲಿ, ನಿಮ್ಮ ಸಮಾಜಕ್ಕೆ ನನ್ನ ಸೇವೆ ಸದಾ ಇದೆ, ನಾನು ಆಶೀರ್ವಾದ ಮಾಡ್ತೀನಿ ಅಂತ. ಆ ಮಾತನ್ನು ಇವತ್ತು ನೆರವೇರಿಸಿಕೊಟ್ಟಿದ್ದಾರೆ. ಬಹಳಷ್ಟು ಸರಿ ಇಲ್ಲಿ ಬಂದಿದ್ದಾರೆ, ಮಾತನ್ನು ಹೇಳಿದ್ದಾರೆ, ಇವತ್ತು ನೆರವೇರಿಸಿಕೊಟ್ಟಿದ್ದಾರೆ. ಅದನ್ನು ವಿಶೇಷವಾಗಿ ಹೇಳ್ಬೇಕು ಅಂದರೆ ರಾಜಕೀಯವಾಗಿ ಹೇಳ್ಬೇಕು ಅಂದ್ರೂ ಕೂಡ ಒಂದೆರಡು ಮಾತುಗಳನ್ನ ಹೇಳ್ಬೇಕಾಗುತ್ತೆ.
ಅಲ್ಲ, ಇದು ಅಂದಾಜು ಮೊತ್ತ 2 ಕೋಟಿ ಅಂತ ಹೇಳಿ ಸರ್.
ಈ ಹೇಳಿ ಅಂದಾಜು ಮೊತ್ತ 2 ಕೋಟಿ. ಬಹುಶಃ ಅವರು ಇನ್ನಷ್ಟು ಕೊಡ್ಲಿಕ್ಕೆ ಕೂಡ ಅವರ ಹುಮ್ಮಸ್ಸಿನಲ್ಲಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ನಾವು ರಾಜಕೀಯವನ್ನು ಕೂಡ ಇಲ್ಲಿ ಒಂದು ಮಾತು ಹೇಳಬೇಕಾಗುತ್ತೆ. ಈ ಸುಮಾರು ಏನು 2002-3ರಲ್ಲಿ ಇದು ಅಸ್ತಿತ್ವಕ್ಕೆ ಬಂತು. ತದನಂತರ ಹಲವಾರು ಜನಪ್ರತಿನಿಧಿಗಳು ಕೂಡ ಬಂದಿದ್ದಾರೆ. ನಾವು ಎಲ್ಲರನ್ನೂ ಕೂಡ ಮನವಿ ಮಾಡಿದ್ದೀವಿ. ಅದರಲ್ಲಿ ನಮಗೆ ಕೊಟ್ಟಂಥ ಅನುದಾನ ಒಂದು ಅರುಣ್ ಮಚ್ಚನವರು, ಒಂದು ವೀಣಾ ಅಚ್ಚನವರು, ತದನಂತರ ಪೊನ್ನಣ್ಣನವರು. ವಿಶೇಷವಾಗಿ ಕಾಂಗ್ರೆಸ್ ಜನಪ್ರತಿನಿಧಿಗಳೇ ಬೇಕಾಯಿತು ಅಂತ ಹೇಳೋದು ಕೂಡ ಅಲ್ಲಿ ಒತ್ತಿ ಹೇಳಬೇಕಾಗುತ್ತೆ. ಏನೇ ಇರಲಿ, ನಮಗೆ ನಮ್ಮ ಜನಾಂಗ ಅಲ್ಪ ಪ್ರಮಾಣದ ಜನಸಂಖ್ಯೆ ಇದ್ರೂ ಕೂಡ ಬಾಕಿ ವಿಚಾರದಲ್ಲಿ ವಿಶಿಷ್ಟತೆಯನ್ನು ಪಡ್ಕೊಂಡಂಥ ಒಂದು ಜನಾಂಗ. ಹಿಂದಿನ ಕಾಲದಲ್ಲಿ ನೀವು ಸೌತ್ ಕೇರಳದಲ್ಲಿ ಬರೋದಕ್ಕಿಂತ ಮುಂಚೆ ನಾವೇ ಪೂಜಾರಿಗಳು, ತದನಂತರದಲ್ಲಿ ನೀವು ಪೂಜಾರಿಗಳು ಇರಲಿ ಅದು.
ಹೌದು, ಗೊತ್ತು ಗೊತ್ತು. ಕಾವೇರಿ ಮೂಲಸ್ಥಾನದಲ್ಲಿ ನೀವು.
ಹೌದು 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 ಹೌದು. ಹಾಗಾಗಿ ಅಂಥ ಒಂದು ಮಹತ್ವವನ್ನು ಪಡೆದಂಥ ನಾವು ಜನಾಂಗ, ನಮಗೊಂದು ಸಮಾಜ ಇಲ್ಲ ಅಂತ ಹೇಳ್ತಕ್ಕಂಥ ನೋವು ಇಂದಿಗೂ ಕೂಡ ಕಾಡ್ತಾ ಇದೆ. ಅದರಲ್ಲೂ ಇರುವ ಸಮಾಜದ ಈ ಒಂದು ಕಟ್ಟಡದಲ್ಲಿ ಏನೋ ಒಂದು ಅಭಿವೃದ್ಧಿ ಕಾಣಲಿಕ್ಕೆ ನಾವು ಹೊರಟಾಗ ಈ ಒಂದು ತೋಡು ಏನಿದೆ, ಇದು ನೀರು ಹರಿದು ಯಾವ ವರ್ಷ ವರ್ಷ ಕೂಡ ಈ ಸಮಾಜಕ್ಕೆ ಧಕ್ಕೆಯನ್ನು ಉಂಟು ಮಾಡುವಂಥ ಒಂದು ವ್ಯವಸ್ಥೆ ಆಗ್ತಾ ಇತ್ತು. ಅದನ್ನು ನಮ್ಮ ಶಾಸಕರಿಗೆ ಮನವರಿಕೆ ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ನನ್ನ ಕೈಲಾದ ಒಂದು ಸೇವೆಯನ್ನು ಮಾಡ್ತೀನಿ ಅಂತೇಳಿ ಅವರ ಸೇವೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಅದರಿಂದ ತಡೆಗೋಡೆ ನಿರ್ಮಾಣವಾಗಿ ಮೊದಲನೇದಾಗಿ ಇಲ್ಲಿಗೆ ನೀರು ಬರುವಂಥ ವ್ಯವಸ್ಥೆ ನಿಂತು ಈ ಜಾಗಕ್ಕೆ ಒಂದು ಭದ್ರತೆ ಕಲ್ಪಿಸುವಂಥ ಒಂದು ಅಡಿಪಾಯವನ್ನು ಇವತ್ತು ಮಾಡಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ನಾವು ನಮ್ಮ ಜನಾಂಗ ಹಾಗೂ ನಮ್ಮ ಸಮಾಜದ ಎಲ್ಲರ ಪರವಾಗಿ ಅವರಿಗೆ ಪ್ರತ್ಯೇಕವಾದ ಒಂದು ಗೌರವ ಹಾಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಇನ್ನು ಮುಂದೂ ಕೂಡ ತಮ್ಮ ಸಹಕಾರ ಇರಲಿ. ಈಶ್ವರ ಇಗ್ಗುತ್ತಪ್ಪ ಕಾವೇರಿ ಮಾತೆಯ ಅನುಗ್ರಹದೊಂದಿಗೆ, ನಿಮ್ಮ ಸಹಕಾರದೊಂದಿಗೆ ನಮ್ಮ ಜನಾಂಗಕ್ಕೆ ಒಂದು ಉತ್ತಮವಾದ ಸಮಾಜ ನಿರ್ಮಾಣವಾಗಲಿ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳುತ್ತಾ ಅಧಿಕಾರಿ ವರ್ಗದಲ್ಲೂ ಕೂಡ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಇದು ಸ್ವಲ್ಪ ವಿಶೇಷದಂತ ಇದು ಜಾಗ ಸ್ವಲ್ಪ ಏನು ಗಟ್ಟಿ ಇಲ್ಲದಂಥ ಜಾಗ, ನೀವು ಮಾಡುವಂಥ ತಡೆಗೋಡೆಯ ಏನು ಅಡಿಪಾಯ ಇದೆ ಅದು ಭದ್ರತೆ ಆಗಬೇಕಾಗುತ್ತೆ. ಬಹುಶಃ ಅದು ಆಗಲಿಲ್ಲ ಅಂದಾಗ ನಮ್ಮೆಲ್ಲರ ಶ್ರಮ ಕೂಡ ವ್ಯರ್ಥವಾಗಿ ಅಪಾರ್ಥ ಬರುವಂಥ ಸಂದರ್ಭ ಇದೆ. ಸಮಾಜಗಳನ್ನು ಸ್ಪಂದನೆ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ನಮಗೆ ಇವತ್ತು ಅಂದಾಜು 2 ಕೋಟಿಯ ಮೊತ್ತವನ್ನು ಕಲ್ಪಿಸಿಕೊಟ್ಟಿದ್ದೇ ಅಲ್ಲದೆ ಕೊಡವ ಸಮಾಜಕ್ಕೆ ಬೆಂಗಳೂರಿನಲ್ಲಿ ಎಷ್ಟೋ ವರ್ಷಗಳ ನಿರಂತರ ಪ್ರಯತ್ನಕ್ಕೆ ಇವತ್ತು ಅವರ ಒಂದು ಮುಖಂಡತ್ವದಲ್ಲಿ ಫಲಶ್ರುತಿ ಸಿಕ್ಕಿ 7 ಎಕರೆ ಜಾಗ ಸರ್ಕಾರದ ಅತಿ ಕಮ್ಮಿ ಮೊತ್ತದಲ್ಲಿ ದೊರಕಿಸಿಕೊಟ್ಟಂಥ ಒಂದು ಮಾನ್ಯರು ಅಂತ ಹೇಳ್ತಕ್ಕಂಥ ಮಾತನ್ನು ಕೂಡ ಹೇಳಬೇಕಾಗಿ. ಯಾಕಂದರೆ ಕೊಡವ ಅಮ್ಮ ಕೂಡ ಎಲ್ಲವೂ ಕೂಡ ಮೂಲ ನಿವಾಸಿ ಜನಾಂಗಕ್ಕೆ ಸೇರಿದ್ದು. ಅವ್ರಿಗೆ ಸಮಾಜ ಆದರೆ ನಮಗೂ ಸಂತೋಷ, ನಮಗೆ ಸಮಾಜ ಆದರೆ ಅವರು ಕೂಡ ಅಷ್ಟೇ ಸಂತೋಷ ಪಡುವಂಥ ವಿಚಾರ. ಎಲ್ಲದಕ್ಕೂ ಮೂಲ ಕಾರಣ ನಮ್ಮ ಶಾಸಕರು ನೆಚ್ಚಿನ. ಅವರಿಗೆ ಇನ್ನಷ್ಟು ಆಯುರ ಆರೋಗ್ಯ ಭಾಗ್ಯ ಕೊಟ್ಟು ನಮಗೆ ಒಂದು ಉತ್ತಮ ಸಮಾಜ ನಿರ್ಮಾಣ ಮಾಡುವಲ್ಲಿ ನಿಮ್ಮ ಕೃಪಾ ಕಟಾಕ್ಷ ಇರಲಿ ಅಂತೇಳಿ ನಾನು ಬೇಡಿಕೊಳ್ಳುತ್ತಾ ನನ್ನ ಅನಿಸಿಕೆಯನ್ನು ವ್ಯಕ್ತಪಡಿಸಿ ನಮಸ್ಕಾರಗಳು.
ಈ ಸಂದರ್ಭ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ, ಪೊನ್ನಂಪೇಟೆ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್, ಗೋಣಿಕೊಪ್ಪ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕುಲ್ಲಚಂಡ ಪ್ರಮೋದ್ ಗಣಪತಿ, ಉಪಾಧ್ಯಕ್ಷೆ ಮಂಜುಳಾ, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯ ಶಾಜಿ ಅಚ್ಯುತನ್, ಅಖಿಲ ಅಮ್ಮ ಕೊಡವ ಸಮಾಜದ ಅಧ್ಯಕ್ಷ ಬಾನಂಡ ಪೃಥ್ವಿ, ಗುತ್ತಿಗೆದಾರ ನಾಮೇರ ನವೀನ್, ಹಿರಿಯರಾದ ಪುತ್ತಮನೆ ರಾಧಾ, ಕಾಂಗ್ರೆಸ್ ಪಕ್ಷದ ಪ್ರಮುಖರು, ಅಮ್ಮ ಕೊಡವ ಸಮಾಜದ ಪ್ರಮುಖರು, ಗೋಣಿಕೊಪ್ಪ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
KODAGU CHANNEL news, Champa Gagana, Ponnampet.